ಇದ್ದೇನೆ. ಹಾಗೆ ಯಾರಿಗೂ.
दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं कल्याणम्, आरोग्यं धनसम्पदः।
ಅಭಿನಯ ಗೀತೆ ಭಕ್ತ ಪ್ರಹ್ಲಾದ. ಕೇಳಿರಿ ಕೇಳಿರಿ ಸಭಿಕರೇ ಕೇಳಿರಿ, ನಾನು ಹೇಳುವೆ ಕಥೆಯೊಂದ. ಭಕ್ತನಾಗಿ ಪ್ರಹ್ಲಾದ ಗೊಲಿದ ನಾರಸಿಂಹನ ಕಥೆಯೊಂದ, ನಾರಸಿಂಹನ ಕಥೆಯೊಂದ. ಕೃತಯುಗದಲ್ಲಿ ಹಿರಣ್ಯ ಕಶ್ಯಪನೆಂಬ ಜನು ಇರುತ್ತಿರಲು ತಪವನು ಗೈದು ಬ್ರಹ್ಮನ ಒಲಿಸಿ ಕೇಳಿದನೊಂದು ವರವನ್ನು, ಕೇಳಿದನೊಂದು ವರವನ್ನು. ಮಾನವನಿಂದಲೂ ಪ್ರಾಣಿಗಳಿಂದಲೂ ಯಾವುದರಿಂದಲೂ ಸಾವಿರದ ಸಾವನ ಗೆದ್ದ ಅಮರನೆನ್ನುವ ವರವಂದನು ತಾ ಪಡೆದಿಹನು, ವರವಂದನು ತಾ ಪಡೆದಿಹನು. ಅತಿ ಮುಂಗೋಪಿಯು ಗರ್ವದಿ ಮೆರೆಯುತ ಭಗವಂತನುತ ಮರೆತಿರಲು ಮಗನಾದ ಪ್ರಹ್ಲಾದ ಹರಿಭಕ್ತನುತ ಪ್ರತಿದಿನ ಜಪವನು ಗೈತಲಿ, ಪ್ರತಿದಿನ ಜಪವನು ಗೈತಲಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಕೇಳಿದ ತಂದೆಗೆ ಕೋಪ ಉಕ್ಕಿ ಧರ ಧರನೆ ಮಗನೆಳೆಯುತ್ತಲಿ ಸೇವಕ ಗೆಂದನು ಬೆಟ್ಟದ ತುದಿನ ಮಗನನ್ನು ನೂಕಿ ಕೊಂದು ಬಿಡಿ. ಹರಿ ಹರಿ ಎನ್ನುವ ಕಂದನ ರಕ್ಷಿಸಿ ಕರುಣದಿ ಕಾಯ್ದನು ಕರುಣಾಳು. ವಿಷ ಕುಡಿಸಿದರದು ಅಮೃತವಾಯಿತು, ಉಳಿಸಿತು ನಾರಾಯಣ ನಾಮ, ಉಳಿಸಿತು ನಾರಾಯಣ ನಾಮ. ಚಡಿಯೇಟಿಗೂ ಹಠ ಬಿಡದಿಹ ಮಗನನ್ನು ಕುದಿಯುವ ಎಣ್ಣೆಗೆ ನೂಕಿದರು. ಶ್ರೀಹರಿನಾಮ ಜಪಿಸುವ ಮಗುವಿಗೆ ಕುದಿಯುವ ಎಣ್ಣೆಯು ತಂಪಾಯ್ತು, ಕುದಿಯುವ ಎಣ್ಣೆಯು ತಂಪಾಯ್ತು. ದ್ವೇಷದಿ ತಂದೆ ಗದೆಯನ್ನು ತಂದು ಕ್ರೋಧ ಭಾವದಲ್ಲಿ ಹೇಳಿಹನು, ಎಲ್ಲಿಹನು ಹರಿ ಎಲ್ಲಿಹನು, ಅಡಗಿಹನೇ ಕರೆ ನಿನ ಹರಿಯನ್ನು. ತರಳ ಪ್ರಹ್ಲಾದನು ಅಂಜದಿ ಅಳುಕದಿ ಎಲ್ಲೆಲ್ಲಿ ವರಿಹನೆಂದ. ಭಕ್ತಿಗೆ ದೇವರು ಕಂಬದಿ ಬಿಂಬದಿ ಸರ್ವವು ಸಕಲವು ಹರಿಯಂದ, ಸರ್ವವು ಸಕಲವು ಹರಿಯಂದ. ಹಿರಣ್ಯ ಕಶ್ಯಪ ಗದೆಯನ್ನು ಬೀಸಲು ಕಂಬವು ಸೀಳಿ ಚೂರಾಯ್ತು. ಉಗ್ರ ರೂಪದ.
ನಾರಸಿಂಹನು ಗರ್ಜನೆಯೊಂದಿಗೆ ಹೊರಬಂದ, ಗರ್ಜನೆಯೊಂದಿಗೆ ಹೊರಬಂದ. ಹಿರಣ್ಯ ಕಶ್ಯಪನಡೆಗೆ ಧಾವಿಸಿ ಬಗೆದು ಕೊಂದನು ರೋಷದಲ್ಲಿ. ಸೇರಿದ ಜನರು ಬೆಳಗಾಗುತ್ತಲಿ ಭಕ್ತಿಲಿ ನಾಮವ ಹಾಡಿದರು, ಭಕ್ತಿಲಿ ನಾಮವ ಹಾಡಿದರು. ಪುತ್ರ ಬಾಲಕನ ಭಕುತಿಗೆ ಮೆಚ್ಚಿದ ನಾರಸಿಂಹನನ್ನು ಭಜಿಸೋಣ. ಭಕ್ತಿಗೆ ದೇವರು ಒಲಿಯುವನೆಂಬ ಮುಕ್ತಿಯ ಮಾರ್ಗವ ತಿಳಿಯೋಣ, ಮುಕ್ತಿಯ ಮಾರ್ಗವ ತಿಳಿಯೋಣ. ಧನ್ಯವಾದ.
ಕೇವಲ ಒಂದೇ ಒಂದು ವರ್ಷ ನೋಡಿ. Very good, very good, very good.
Krishna ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಶವಾಶ್ ಶವಾಶ್ ಶವಾಶ್.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ. ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ನಿನಗಾಗಿ ನಾ ತಂದೆ ನಮ್ಮ ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ.
ಕಾಲ್ಗೆಜ್ಜೆ. ಮನೋಹರ ಸರಿಗಮ ಶ್ರೀಕಾರಂ ಹೆಜ್ಜೆಗೆ ಹೆಜ್ಜೆಯ ತನನಂ ಸಂಗೀತ ಲೀಲೋತ್ಸವಂ.
ನಕ್ಷತ್ರ ಆಟವಮ್ಮ ಚಿನ್ನಮ್ಮ ಚಿನ್ನಮ್ಮ, ನೀ ನನ್ನ ಮುದ್ದುಗುಮ್ಮ, ಹೂವಿನ ಸಂತೆಗೆ ಹೋಗ್ತಾಳಮ್ಮ.
ಶಬಾಷ್ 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 ಶಬಾಷ್. ಶಬಾಷ್, ಚಪ್ಪಾಳೆ ಚಪ್ಪಾಳೆ. ಒಳ್ಳೆಯ ಒಂದು ಶಿಕ್ಷಣ ಕೊಡಿ, ಒಳ್ಳೆಯ ಒಂದು ಸಂಸ್ಕೃತಿ ಕೊಡಿ ಮಕ್ಕಳಿಗೆ. ಇವತ್ತು ಬಹುಮಾನ ಬರ್ ಬರ್ಬೋದು ಅಥವಾ ಬರದೇ ಇರ್ಬೋದು, ಆದ್ರೂ ಕೂಡ.